ಅದರಲ್ಲಿ ಖಾಸಗಿ ಮತ್ತು ಸರ್ಕಾರಿ ಶಾಲೆಗಳ ಮತ್ತು ಅನುದಾನಿತ ಮೂರು ವ್ಯವಸ್ಥೆಯ ಶಾಲೆಗಳಿಗೂ ಸಹ ಫಲಿತಾಂಶ ಬಂದಿದೆ. ಅದರಲ್ಲಿ ಇವತ್ತು ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಶೇಕಡವಾರು ಹೆಚ್ಚು ಫಲಿತಾಂಶ ಬಂದಿರುವಂಥ ಶಾಲೆ ಅಂತಂದ್ರೆ ನಮ್ಮ ಗವಿಮಠದ ಮೊರಾರ್ಜಿ ಶಾಲೆ. ಹಾಗಾಗಿ ನಾನು ಶಾಸಕನಾಗಿ ಉತ್ತಮವಾಗಿ ಸಾಧನೆ ತೋರಿದ ಶಾಲೆಯ ಪ್ರಾಂಶುಪಾಲರು ಮತ್ತು ಅವರ ಸಹಪಾಠಿಗಳನ್ನ ಗೌರವಿಸಬೇಕಾದ್ದು, ಅವರ ಬೆಂತಟ್ಟಬೇಕಾದ್ದು ನನ್ನ ಕರ್ತವ್ಯ. ಹಾಗಾಗಿ ಇವರೆಲ್ಲ ಆ ಒಂದು ನಮ್ಮ ತಾಲೂಕಿಗೆ ಈ ಸಂದರ್ಭ ಒಂದು ಉತ್ತಮವಾದ ಫಲಿತಾಂಶ ಕೊಟ್ಟಂತ ಶಾಲೆಯ ಎಲ್ಲ ಪ್ರಾಂಶುಪಾಲರೊಡಗೂಡಿ ಅವರ ತಂಡ, ಎಲ್ಲ ಅವರ ಸಹಪಾಠಿಗಳಿಗೂ ಸಹ ನಾನು ಶಾಸಕನಾಗಿ ಅಭಿನಂದಿಸ್ತೀನಿ, ಧನ್ಯವಾದ ಹೇಳ್ತೀನಿ. ಜೊತೆಗೆ ಇವತ್ತು ತಮ್ಮ ತಾಲೂಕಿನ ಮಕ್ಕಳು ಇವತ್ತು 5-6 ವಸತಿ ಶಾಲೆಗಳಿದೆ. ಅವರು ಸಹ ಮುಂದಿನ ವರ್ಷ ಇದೇ ರೀತಿ ಉತ್ತಮವಾದ ಫಲಿತಾಂಶ ತರಲಿಕ್ಕೆ ಎಲ್ಲ ಪ್ರಯತ್ನ ಮಾಡಲಿ. ಜೊತೆಗೆ ಇತರೆ ಸರ್ಕಾರಿ ಶಾಲೆಗಳು ಸಹ ಈ ಒಂದು ಉತ್ತಮವಾದ ಫಲಿತಾಂಶ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲಿ ಅಂತ ಹೇಳ್ತೀನಿ. BO ಏನೋ ಸರ್ಕಾರಿ ಶಾಲೆ ಮೀಟಿಂಗ್ ಏನೋ ಕರೆದಿದ್ದಾರೆ ನಮ್ಮ ಶಾಸಕರು, HM ಮೀಟಿಂಗ್ ಕರೆದಿದ್ದಾರೆ, ಅದರಲ್ಲೂ ಸಹ ಭಾಗವಹಿಸ್ತೀವಿ. ನಮ್ಮ ತಾಲೂಕಿನಲ್ಲಿ ಸ್ವಲ್ಪ ಫಲಿತಾಂಶದ ಶೇಕಡಾವಾರು ಫಲಿತಾಂಶ ಸ್ವಲ್ಪ ಕಮ್ಮಿ ಆಗಿದೆ. ಮುಂದಿನ ದಿನಗಳಲ್ಲಿ ಆ ರೀತಿ ಆಗ್ದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಶಿಕ್ಷಣ ಇಲಾಖೆಯ ಮುಖ್ಯಸ್ಥರು ಮತ್ತು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಸಹ ಶಿಕ್ಷಕರು ಸಹ ಆಗಿದೆ. ಆ ಜವಾಬ್ದಾರಿ ಮುಂದಿನ ವರ್ಷಗಳಲ್ಲಿ ಆ ಜವಾಬ್ದಾರಿ ಹೆಚ್ಚು ಹೊತ್ತು ನಮ್ಮ ತಾಲೂಕಿನಲ್ಲಿ ಹೆಚ್ಚು ಗುಣಮಟ್ಟದ ಮತ್ತು ಶೇಕಡಾವಾರು ಉತ್ತಮ ಗುಣಮಟ್ಟದ ಫಲಿತಾಂಶ ತರಲಿಕ್ಕೆ ಅವರ ಜವಾಬ್ದಾರಿ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಹೇಳಲಿಕ್ಕೆ, ಶಾಸಕನಾಗಿ ಒತ್ತಾಯ ಮಾಡಲಿಕ್ಕೆ ನಾನು ಬಯಸ್ತೇನೆ.